ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್ ಅನ್ನು ಕವರ್ ಮಾಡ್ತಾ ಇದ್ದೀನಿ. ಸ್ಮಾಲ್ ಕ್ಯಾಪ್ ಸ್ಟಾಕ್ ಅಂದ ತಕ್ಷಣ ನಿಮ್ಮ ಮೈಂಡ್ಗೆ ಬರಬೇಕು ಇಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ ಅಂತ. ಜೊತೆಗೆ ಈ ಕಂಪನಿಯಲ್ಲಿ ನಾವು ಜಾಸ್ತಿ ದಿನದ ಹಿಸ್ಟ್ರಿ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಇತ್ತೀಚೆಗೆ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ company. But future oriented business segment ಗಳಲ್ಲಿ ಕೆಲಸ ಮಾಡುತ್ತೆ. ಒಂದಲ್ಲ ನಾಲ್ಕೈದು ಬಿಸ್ನೆಸ್ ಸೆಗ್ಮೆಂಟ್ ಗಳಲ್ಲಿ ಕೆಲಸ ಮಾಡುತ್ತೆ. ಹಾಗಾಗಿ ಕಂಪನಿಯ ಫ್ಯೂಚರ್ ಚೆನ್ನಾಗಿರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ನಾನು ಈ ಸ್ಟಾಕ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ನೀವು ಈ ಕಂಪನಿ ಬಗ್ಗೆ ಡೀಟೇಲ್ ಆಗಿ ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಅಗೈನ್ ನಾನು ಡಿಸ್ಕ್ಲೈಮರ್ ರಿಪೀಟ್ ಮಾಡ್ತೀನಿ, ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಡೈರೆಕ್ಟ್ಲಿ ಆ ಸ್ಟಾಕ್ಗೆ ಹೋಗೋದು ಬೇಡ, ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ ಗಳನ್ನ ನೋಡ್ಕೊಂಡು ಹೋಗೋಣ. ಆಲ್ಮೋಸ್ಟ್ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ಕಂಪನಿ ಯಾವುದು ಅಂತ ಗೊತ್ತಾಗುತ್ತೆ. ಹಾಗೆ ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ ಗಳನ್ನ ನೋಡಬಹುದು. ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ, ರೈಲ್ವೇಸ್ ಅಲ್ಲಿ ಇದೆ, ಏರೋಸ್ಪೇಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ, ಕ್ಲೀನ್ ಎನರ್ಜಿ, ನಂತರ smart products, health care, telecom, industrial, electric mobility, digital infrastructure. So ಎಲ್ಲಾನು ಕೂಡ ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸಸ್ಗಳು. ಪವರ್ ಸೆಕ್ಟರ್ ಅಲ್ಲಿ ಎಷ್ಟು ಅಪಾರ್ಚುನಿಟಿ ಇದೆ ಅಂತ ನಿಮಗೆ ಗೊತ್ತಿದೆ, ರೈಲ್ವೇಸ್ ಅಲ್ಲಿ ಗೊತ್ತಿದೆ, ಏರೋಸ್ಪೇಸ್ ಅಲ್ಲಿ ಗೊತ್ತಿದೆ, ಕ್ಲೀನ್ ಎನರ್ಜಿನಲ್ಲಂತೂ ಇನ್ನೂ ಹೆಚ್ಚಿನ ಅವಕಾಶಗಳಿದೆ. ಸ್ಮಾರ್ಟ್ ಪ್ರಾಡಕ್ಟ್ಸ್, ಈಗ ಎಲ್ಲ ಕಡೆ ಕೂಡ ಸ್ಮಾರ್ಟ್ ಪ್ರಾಡಕ್ಟ್ಸ್ ಬಳಸ್ತಾ ಇದ್ದೀವಿ, Telecom, electric mobility. So almost major verticals ಏನಿದೆ ಎಲ್ಲಾನು ಕೂಡ ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸಸ್ಗಳೇ. ಸೊ ಇದನ್ನು ನೋಡಿದ್ರೆ ಖಂಡಿತ ಈ ಕಂಪನಿಯಲ್ಲಿ ಬೆಳೆಯಲಿಕ್ಕೆ ಸಾಕಷ್ಟು ಅವಕಾಶಗಳು ಸಿಗುವಂತ ಲಕ್ಷಣ ನಮ್ಗೆ ಕಾಣ್ತಾ ಇದೆ. ಹಾಗೆ ನಾವು ಇಲ್ಲಿ ನೋಡಬಹುದು ಇವಿ, ಸೋಲಾರ್, ಹಾಗೆ ಗ್ರೀನ್ ಎನರ್ಜಿ ಜೊತೆಗೆ ಇಂಟಿಗ್ರೇಟೆಡ್ ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಸರ್ವಿಸಸ್ ಕೂಡ ಪ್ರೊವೈಡ್ ಮಾಡುತ್ತೆ. ಸೊ ನೋಡಬಹುದು ಏರೋಸ್ಪೇಸ್ಗೆ ಸಂಬಂಧಪಟ್ಟಂತ ಮೆಟಲ್ಸ್ ಇಲ್ಲೂ ಕೂಡ ನೋಡಬಹುದು. ನೀವು ಈ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಖಂಡಿತ ನಿಮ್ಗೆ ಈ ಕಂಪನಿ ಬಗ್ಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಇಲ್ಲೇ ನೋಡಬಹುದು market served, clean energy, mobility, communication, industrial. ನಾವೇನ್ ಮೇಲೆ ಸೆಗ್ಮೆಂಟ್ ಗಳನ್ನ ನೋಡಿದ್ವಿ, ಆ ಎಲ್ಲ ಸೆಗ್ಮೆಂಟ್ಗಳು ಈ ನಾಲ್ಕು ಮಾರ್ಕೆಟ್ಸ್ ಅಲ್ಲೇ ಬರುತ್ತೆ. ಸೊ ಕಂಪನಿಯ ಹೆಸರು ಕೂಡ ಈಗಾಗಲೇ ನೀವು ನೋಡಿದ್ದೀರಿ ಅಂದ್ಕೊಳ್ತೀನಿ, ನೋಡಬಹುದು ಅವಲೋನ್. ಇಲ್ಲೂ ಕೂಡ ನೋಡಬಹುದು Avalon manufacturing your success. So ಈ ಸ್ಟಾಕ್ ಬಗ್ಗೆ ಒಂದ್ ಎರಡ್ ಮೂರು ಸಲ ನ್ಯೂಸ್ ಅಲ್ಲಿ ನಾನು ಕವರ್ ಮಾಡಿದ್ದೀನಿ. ಸೊ ಬನ್ನಿ ನೋಡೋಣ. ನೋಡಬಹುದು avalon technologies ಐನೂರ ಹನ್ನೆರಡು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಕಂಪನಿ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಮೂರ್ ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸಣ್ಣ ಕಂಪನಿ, ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಹಾಗೆ ನಾವು ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೋರ್ ಪರ್ಸೆಂಟ್ ಡೌನ್ ಇದೆ ಸಿಕ್ಸ್ ಮಂತ್ಸ್ ಅಲ್ಲಿ. ಒನ್ ಇಯರ್ ಅಲ್ಲಿ ಟ್ವೆಂಟಿ ಏಟ್ ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ Twenty six twenty seven percent ಈಗಲೂ ಕೂಡ ಡೌನ್ ಅಲ್ಲೇ ಇದೆ ಸ್ಟಾಕ್. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಮ್ಯಾಕ್ಸಿಮಮ್ ಅಂದ್ರೆ ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ, ಎಕ್ಸಾಕ್ಟ್ ಒನ್ ಇಯರ್ ಆಗಿದೆ ಅಷ್ಟೇ. ಒನ್ ಇಯರ್ ಕೂಡ ಇನ್ನು ತ್ರೀ ಫೋರ್ ಡೇಸ್ ಆದ್ರೆ ಒನ್ ಇಯರ್ ಕಂಪ್ಲೀಟ್ ಆಗುತ್ತೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಟ್ವೆಂಟಿ ಏಟ್ ಪರ್ಸೆಂಟ್ ಅಂದ್ರೆ not bad, ಒಳ್ಳೆ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. ಆದ್ರೆ ಸವಸಬೇಕಾಗಿರುವಂತಹ ಹಾದಿ ಖಂಡಿತ ಈ ಕಂಪನಿಗೆ ದೊಡ್ಡ ಮಟ್ಟದಲ್ಲಿದೆ. ಜೊತೆಗೆ ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ಗಳು ಕೂಡ ಫ್ಯೂಚರ್ ಓರಿಯೆಂಟೆಡ್ ಸೆಗ್ಮೆಂಟ್ಗಳು. ಹಾಗೆ ಈ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಎಸ್ಪೆಷಲಿ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನಾವು ನೋಡೋದಾದ್ರೆ ತುಂಬಾ ದಿನದ ಹಿಸ್ಟ್ರಿ ಸಿಗೋದಿಲ್ಲ, ಜಸ್ಟ್ ತ್ರೀ ಇಯರ್ಸ್ ಡೇಟಾ ಇದೆ. ಇಲ್ಲಿ ನೋಡಬಹುದು, ಆರ್ನೂರ ನಲವತ್ತೈದು ಕೋಟಿ ರಿಸರ್ವ್ಸ್ ಇದೆ. ನೂರೈವತ್ತೊಂದು, ಇನ್ನೂರ ಇಪ್ಪತ್ತೈದು, ಈಗ ಆರ್ನೂರ ನಲವತ್ತೈದಕ್ಕೆ ಬಂದಿದೆ. ಲಾಂಗ್ ಟರ್ಮ್ ಅಲ್ಲಿ ಹತ್ತೊಂಬತ್ತು ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲಿ ಹಂಡ್ರೆಡ್ ಅಂಡ್ ಟೂ ಕ್ರೋರ್ಸ್ ಸಾಲ ಇದೆ. ನೆಕ್ಸ್ಟ್ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ ನಾನೂರ ಇಪ್ಪತ್ತು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯಲ್ಲಿ. ಜೊತೆಗೆ ಇತ್ತೀಚಿನ ಟ್ರೇಡ್ ರಿಸೀವಬಲ್ಸ್ ಕೂಡ ಡೌನ್ ಆಗ್ತಾ ಇದೆ. ಇದು ಖಂಡಿತ ಒಳ್ಳೆ ಸೈನ್ ಕೂಡ ಹೌದು. ಸೊ ಮುಂಚೆ ನೋಡಬಹುದು, ಇನ್ನೂರ ಮೂವತ್ತೊಂದಿತ್ತು, ನೂರ ಐವತ್ತೊಂದು, ಈಗ ನೂರ ಮೂವತ್ತೊಂದು. ಅಂದ್ರೆ ಕಂಪನಿ ಪ್ರಾಡಕ್ಟ್ಸ್ ಅನ್ನ ಡೆಲಿವರ್ ಮಾಡಿದ್ಮೇಲೆ ಇಮಿಡಿಯೇಟ್ಲಿ ಪೇಮೆಂಟ್ ಬರ್ತಾ ಇದೆ ಅಂತ ಅರ್ಥ. ಈ ಟ್ರೇಡ್ ರಿಸೀವಬಲ್ಸ್ ಕಡಿಮೆ ಇದ್ರೆ. ಟ್ರೇಡ್ ರಿಸೀವಬಲ್ಸ್ ಜಾಸ್ತಿ ಇದ್ರೆ ಕಂಪನಿ ಸಪ್ಲೈ ಮಾಡ್ತಾ ಇದೆ, ಆದ್ರೆ ಇಮಿಡಿಯೇಟ್ಲಿ ಕ್ಯಾಶ್ ಕಂಪನಿಗೆ ಸಿಗ್ತಿಲ್ಲ ಅಂತ. ಸೊ ಇಲ್ಲಿ ಇಲ್ಲೂ ಕೂಡ ಪಾಸಿಟಿವ್ ನಂಬರ್ಸ್ ಇದೆ. ಇತ್ತೀಚಿನ ದಿನಗಳಲ್ಲಿ ಟ್ರೇಡ್ ರಿಸೀವಬಲ್ಸ್ ಕೂಡ ಡೌನ್ ಆಗ್ತಿದೆ. ಸೊ ಅದನ್ನ ಪಾಸಿಟಿವ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡಬಹುದು. ಬ್ಯಾಲೆನ್ಸ್ ಶೀಟ್ ಅಲ್ಲಿ ಚೆನ್ನಾಗಿದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಯಾವ ರೀತಿ ಬ್ಯಾಲೆನ್ಸ್ ಶೀಟ್ ಅನ್ನ ಮ್ಯಾನೇಜ್ ಮಾಡಬಹುದು, ಅದೇ ಪ್ರಮಾಣದಲ್ಲಿ ಮ್ಯಾನೇಜ್ ಮಾಡಿದೆ. ಸ್ವಲ್ಪ ಮಟ್ಟಿಗೆ ಸಾಲ ಇದೆ, ಅದು ತುಂಬಾ ದೊಡ್ಡ ಮಟ್ಟದ ಸಾಲ ಏನಲ್ಲ, ಸಣ್ಣ ಮಟ್ಟದ ನಂಬರ್ಸ್ ಅಂತಾನೆ ಹೇಳ್ಬೋದು ಸಾಲದಲ್ಲಿ. ಇನ್ ಕೇಸ್ ಸಾಲ ಇಲ್ಲ ಅಂದಿದ್ರೆ ಫೈವ್ ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತ ಹೇಳ್ಬೋದಿತ್ತು. ಸೊ ಸಾಲ ಇರೋದ್ರಿಂದ ಬೇಕಾದ್ರೆ ಫೋರ್ ಸ್ಟಾರ್ ಅಥವಾ ತ್ರೀ ಅಂಡ್ ಹಾಫ್ ಬೇಕಿದ್ರೆ ಕೊಡ್ಬೋದು ಈ ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ. ಸೊ ನೆಕ್ಸ್ಟ್ ನಮಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತರಿಂದ ಡೇಟಾ ಇದೆ. ಆರ್ನೂರ ನಲವತ್ತೆರಡು, ಆರ್ನೂರ ತೊಂಬತ್ತು, ಎಂಟುನೂರ ನಲವತ್ತೊಂದು, ಒಂಬೈನೂರ ನಲವತ್ತೈದು, ಈಗ ಒಂಬೈನೂರ ಇಪ್ಪತ್ತೆರಡು. ಸ್ವಲ್ಪ ಪ್ರಮಾಣದಲ್ಲಿ ಡೌನ್ ಆಗಿದೆ ಈ ವರ್ಷದ, ಅಂದ್ರೆ ಟಿ ಟಿ ಎಂ ಅಲ್ಲಿ ಪರ್ಫಾರ್ಮೆನ್ಸ್. ನೋಡೋಣ, ಇನ್ನೂ ಒಂದು ಕ್ವಾರ್ಟರ್ ರಿಸಲ್ಟ್ ಬರಬೇಕಾಗಿದೆ, ಇನ್ನೂ ಬಂದಿಲ್ಲ. ಸೊ ಆಗ ಗೊತ್ತಾಗುತ್ತೆ ಯಾವ ಪ್ರಮಾಣದಲ್ಲಿ ಪರ್ಫಾರ್ಮ್ ಮಾಡಿದೆ ಅಂತ. ನೆಕ್ಸ್ಟ್ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಇಲ್ಲೂ ಕೂಡ ಚೆನ್ನಾಗಿದೆ, ಒಳ್ಳೆ ನಂಬರ್ಸ್ ಇದೆ. ನಂತರ ನೆಟ್ ಪ್ರಾಫಿಟ್ ನೋಡಬಹುದು, ಹನ್ನೆರಡು, ಇಪ್ಪತ್ಮೂರು, ಅರವತ್ತೇಳು, ಐವತ್ತೆರಡು, ನಲವತ್ನಾಲ್ಕು ಕೋಟಿ. ಸೊ ಒಳ್ಳೆ ಪ್ರಮಾಣದ ಲಾಭವನ್ನು ಕೂಡ ಕಂಪನಿ ಗಳಿಸ್ತಾ ಇದೆ. Return on equity up to three years available ಇದೆ, ಚೆನ್ನಾಗಿದೆ. ಸಿ ಎ ಜಿ ಆರ್ ಒಂದು ವರ್ಷ ಅಷ್ಟೇ ಆಗಿರೋದ್ರಿಂದ ತರ್ಟಿ ಪರ್ಸೆಂಟ್ ಇದೆ. ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಟಿ ಟಿ ಎಂ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ, ಬಟ್ ತ್ರೀ ಇಯರ್ಸ್ ಒಳ್ಳೆ ಸೇಲ್ಸ್ ಗ್ರೋತ್ ಇದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಈಗಾಗಲೇ ಅಪ್ಡೇಟ್ ಆಗಿದೆ ನೋಡಬಹುದು. ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೋರ್ದು around fifty one percent promoter holding ಇದೆ. ಎಫ್ ಐ ಎಸ್ ಎರಡೂವರೆ ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. ಡಿ ಐ ಎಸ್ ನೋಡಬಹುದು, ಇಪ್ಪತ್ತೆರಡು ಪರ್ಸೆಂಟ್ ಹೋಲ್ಡಿಂಗ್ ತಗೊಂಡಿದ್ದಾರೆ. ಎಸ್ಪೆಷಲಿ ಇಲ್ಲಿ ಎಪ್ಪತ್ತು ಪರ್ಸೆಂಟ್ ಇದ್ದಂತ ಪ್ರಮೋಟರ್ಸ್ ಸೆಲ್ ಮಾಡಿದ್ದಾರೆ. ಸೊ ಅದೆಲ್ಲಾನು ಕೂಡ D I S and F I S ತಗೊಂಡಿದ್ದಾರೆ. ನಂತರ ಎಫ್ ಐ ಎಸ್ ಸೆಲ್ ಮಾಡ್ತಾ ಹೋಗಿದ್ದಾರೆ, ಬಟ್ ಡಿ ಐ ಎಸ್ ಅದನ್ನ ಬೈ ಮಾಡ್ತಾ ಹೋಗಿದ್ದಾರೆ. ನೋಡಬಹುದು, ಹದಿನಾರರಿಂದ ಮತ್ತೆ ಹದಿನಾರು.
ಮತ್ತೆ ಹದಿನೇಳು, ಈಗ ಇಪ್ಪತ್ತೆರಡೂವರೆ ಪರ್ಸೆಂಟ್ಗೆ ಬಂದಿದ್ದಾರೆ ಡಿ ಐ ಎಸ್. ಹಾಗೆ public share holding twenty four percent ಇದೆ. So decent share holding pattern ಅಂತಾನೆ ಹೇಳ್ಬೋದು. Nearly twenty five percent holding ಅನ್ನ F I S D I S ಹೊಂದಿದ್ದಾರೆ. ಟ್ವೆಂಟಿ ಫೋರ್ ಪರ್ಸೆಂಟ್ ಪಬ್ಲಿಕ್ ಇದೆ, more than fifty percent promoters ಇದೆ. So decent share holding pattern ಅಂತಾನೆ ಹೇಳ್ಬೋದು ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನು ನೋಡಿದಾಗ. ನೆಕ್ಸ್ಟ್ ಪೀರ್ಗೆ ಬಂದ್ರೆ ಕೇನ್ಸ್ ಟೆಕ್ ಇದೆ, ಅಂಬರ್ enterprises, genus power, P G Electroplast. ಬೇರೆ ಬೇರೆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಆಲ್ಮೋಸ್ಟ್ ಒಂದಲ್ಲ ಒಂದು ಸೆಗ್ಮೆಂಟ್ ಈ ಕಂಪನಿಗೂ ಕೂಡ ರಿಲೇಟೆಡ್ ಆಗಿರುತ್ತೆ. ಸೊ ಹಾಗಾಗಿ ಈ ಸ್ಟಾಕ್ ಗಳು ಕೂಡ ಪೀರ್ಸ್ ಅಲ್ಲಿ ಕಂಡು ಬರ್ತವೆ. ನೆಕ್ಸ್ಟ್ ಕಂಪನಿಯ ಬಿಸ್ನೆಸ್ ಬಗ್ಗೆ ಅಂತೂ ನಾವೀಗಾಗಲೇ ನೋಡಿದ್ವಿ, ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡಬಹುದು. ಇನ್ನೊಂದ್ಸಲ, integrated electronic manufacturing services with end to end capabilities, delivering box build solutions, focusing on high value precision engineered products. ಹಾಗೆ ಬಿಸ್ನೆಸ್ ಏರಿಯಾಗೆ ಬಂದ್ರೆ ನೋಡಬಹುದು, ಇಲ್ಲೂ ಕೂಡ ಒಂದ್ಸಲ ವಿಡಿಯೋ ಪಾಸ್ ಮಾಡಿ ಓದ್ಕೊಳ್ಬಹುದು. ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ಕೂಡ ನೋಡಬಹುದು. ಹಾಗೆ ರೆವೆನ್ಯೂ ಬೈಫರ್ಕೇಶನ್ ಕೂಡ ನೋಡಬಹುದು. ಇಂಡಸ್ಟ್ರಿ ವೈಸ್ ಕ್ಲೀನ್ ಎನರ್ಜಿನಲ್ಲಿ ಸೆವೆಂಟೀನ್ ಪರ್ಸೆಂಟ್ ರೆವೆನ್ಯೂ ಬರ್ತಾ ಇದೆ. ಮೊಬಿಲಿಟಿ ಅಂಡ್ ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ electric vehicles twenty seven percent, industrial, especially industrial ಅಲ್ಲಿ ಪವರ್ ಬರ್ತಿದೆ, ಅದರಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಇದೆ. ಕಮ್ಯುನಿಕೇಶನ್ ಅಲ್ಲಿ ಅಂದ್ರೆ ಟೆಲಿಕಾಮ್ ಅಲ್ಲಿ ten percent, medical and other eleven percent. ಹಾಗೆ ಕ್ಲೈಂಟ್ಸ್ ಕೂಡ ನೋಡಬಹುದು ಯಾರೆಲ್ಲ ಇದ್ದಾರೆ ಅಂತ. ಕ್ಯೋಸಾನ್ India private limited, Zonar systems, Collins aerospace, U S Malabar company, Meggitt system corporation, ಹಲವಾರು ಕಂಪನಿಗಳಿದಾವೆ. ಜಿಯೋಗ್ರಫಿಕ್ ವೈಸ್ ರೆವೆನ್ಯೂ ಬೈಫರ್ಕೇಶನ್ ಕೂಡ ನೋಡಬಹುದು. ಫಾರ್ಟಿ ಸೆವೆನ್ ಪರ್ಸೆಂಟ್ ರೆವೆನ್ಯೂ ನಮ್ಮ ಇಂಡಿಯಾದಿಂದ ಬರ್ತಾ ಇದೆ. ಹಾಗೆ ಫಿಫ್ಟಿ ತ್ರೀ ಪರ್ಸೆಂಟ್ ರೆವೆನ್ಯೂ ಅಮೆರಿಕದಿಂದ ಬರ್ತಾ ಇದೆ. So order book F Y twenty four ಸಾವಿರದ ಇನ್ನೂರ ನಲವತ್ನಾಲ್ಕು ಕೋಟಿ ಇದೆ, ಅದನ್ನು ಕೂಡ ನೋಡಬಹುದು. ಸೊ ಕಂಪನಿ ಬಿಸ್ನೆಸ್ ಬಗ್ಗೆ ನೋಡಬಹುದು. ಎಸ್ಪೆಷಲಿ ನಾಲ್ಕು ಮಾರ್ಕೆಟ್ಸ್ ಏನಿದೆ ಅವನ್ನ ಇಲ್ಲಿ ಡೀಟೇಲ್ ಆಗಿದೆ. ಇಂಡಸ್ಟ್ರಿಯಲ್ ಅಲ್ಲಿ ಪವರ್ ಹಾಗೂ ಆಟೋಮೇಷನ್ ಸೆಗ್ಮೆಂಟ್ ಅಲ್ಲಿ ಇಂಪಾರ್ಟೆಂಟ್ ಆಗಿ ಕೆಲಸ ಮಾಡುತ್ತೆ. ಕಮ್ಯುನಿಕೇಶನ್ ಅಲ್ಲಿ ಫೈವ್ ಜಿ ಹಾಗೆ ಸ್ಯಾಟಲೈಟ್, ಡಿಜಿಟಲ್ ಇನ್ಫ್ರಾದಲ್ಲಿ ಕೆಲಸ ಮಾಡುತ್ತೆ. ಮೊಬಿಲಿಟಿನಲ್ಲಿ air, rail, automotive. So air ಅಂದ್ರೆ ಏರೋಸ್ಪೇಸ್ ಗೆ ಸಂಬಂಧಪಟ್ಟಂತವು. ಕ್ಲೀನ್ ಎನರ್ಜಿನಲ್ಲಿ electric vehicles, energy systems, solar, hydrogen. So even hydrogen ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಸೊ ಅದನ್ನ ನೀವು ಇಲ್ಲಿ ನೋಡಬಹುದು. ಪ್ಯೂರ್ಲಿ ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನಿ. ಹೇಗೆ ಎಮ್ಟಾರ್ ಟೆಕ್ನಾಲಜೀಸ್ ಇದೆಯೋ ಅದೇ ರೀತಿ ಇದು ಕೂಡ. ಅದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಎಮ್ಟಾರ್ ಟೆಕ್ನಾಲಜೀಸ್. ಇದು ಕೂಡ ಅದೇ ರೀತಿ ವೇರಿಯಸ್ ಫ್ಯೂಚರ್ ಓರಿಯೆಂಟೆಡ್ ಸೆಗ್ಮೆಂಟ್ ಗಳಲ್ಲಿ ಕೆಲಸ ಮಾಡುವಂತ ಕಂಪನಿ, ಸ್ಟಡಿ ಮಾಡಬಹುದು. ಬಟ್ ಇರುವಂತ ಡಿಸ್ಅಡ್ವಾಂಟೇಜ್ ಏನಂತಂದ್ರೆ ಒಂದು small cap company, small cap ಕಂಪನಿಗಳು ಅಂದ ತಕ್ಷಣ ನಿಮ್ಮ ಮನಸ್ಸಲ್ಲಿ ಬರಬೇಕು ಕರೆಕ್ಷನ್ ದೊಡ್ಡ ಮಟ್ಟದಲ್ಲಿ ಇರುತ್ತೆ. ನೀವು ಇಲ್ಲೇ ನೋಡಬಹುದು, ಒಂದು ತಿಂಗಳಲ್ಲಿ ಮೂವತ್ತೈದು ಪರ್ಸೆಂಟ್ ಕರೆಕ್ಷನ್ ಆಗಿದೆ. ಕೆಲವು ಸಲ ಒಂದು ತಿಂಗಳು ಕೂಡ ತಗೊಳ್ಳೋದಿಲ್ಲ, ಅದಕ್ಕಿಂತ ಬೇಗನೆ ಮೂವತ್ ನಲ್ವತ್ತು ಪರ್ಸೆಂಟ್ ಕರೆಕ್ಷನ್ ಆಗ್ತವೆ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು. ಸೊ ಆ ಒಂದು ಡಿಸ್ಅಡ್ವಾಂಟೇಜ್ ಇರುತ್ತೆ. ಜೊತೆಗೆ ನೀವು ಇವುಗಳ ಮೇಲೆ ಗಮನ ಇಟ್ಟಿರಬೇಕು ಯಾವಾಗ್ಲೂ ಕೂಡ. ಜೊತೆಗೆ ಎವ್ರಿ ಕ್ವಾರ್ಟರ್ ಕಂಪನಿಯ ನಂಬರ್ ಹೇಗಿದೆ ಅದನ್ನು ಕೂಡ ಸ್ಟಡಿ ಮಾಡಬೇಕಾಗುತ್ತೆ. ಇನ್ನು ರಿಸಲ್ಟ್ ಅನೌನ್ಸ್ ಆಗಿಲ್ಲ, ರಿಸಲ್ಟ್ ಡೇಟ್ ಕೂಡ ಅನೌನ್ಸ್ ಆಗಿಲ್ಲ. ಒಂದ್ಸಲ ರಿಸಲ್ಟ್ ಡೇಟ್ ಅನೌನ್ಸ್ ಆದ್ಮೇಲೆ ರಿಸಲ್ಟ್ ದಿನ ರಿಸಲ್ಟ್ ಅನ್ನ ನೋಡಿ ರಿಸಲ್ಟ್ ಹೇಗ್ ಬರುತ್ತೆ ಅದ್ರ ಮೇಲೂ ಕೂಡ ಡಿಸಿಷನ್ ತಗೊಳ್ಬೋದು. ಖಂಡಿತ ನೀವು ಫ್ಯೂಚರ್ ಬಗ್ಗೆ ನೋಡ್ತಿದ್ದೀರಿ ಅಂತಂದ್ರೆ next five years, ten years, fifteen years ಖಂಡಿತ ಈ ಕಂಪನಿಯನ್ನ ಸ್ಟಡಿ ಮಾಡ್ಬೋದು.
ಸೊ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು ಇನ್ ಕೇಸ್ ಬಿಸ್ನೆಸ್ ವೈಸ್ ಇದೇ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ. ಯಾಕಂದ್ರೆ ಯಾವುದೇ ಕಂಪನಿಯನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಹೀಗೆ ಪರ್ಫಾರ್ಮ್ ಮಾಡುತ್ತೆ ಅಂತ ಯಾರು ಹೇಳಲಿಕ್ಕಾಗೋದಿಲ್ಲ. ಬಟ್ ಕಂಪನಿ ಚೆನ್ನಾಗಿ ಬಿಸ್ನೆಸ್ ಅನ್ನ ಮಾಡ್ಕೊಳ್ತಾ ಹೋಗ್ತಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಆಟೋಮ್ಯಾಟಿಕ್ ಆಗಿ ಬರುತ್ತೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇರೋದಿಲ್ಲ. ಹಾಗಾಗಿ ಕಂಪನಿಯನ್ನ ಸ್ಟಡಿ ಮಾಡಿ. avalon technologies ಲಿಮಿಟೆಡ್ ತುಂಬಾ ಜನ ಈಗಾಗಲೇ ಇನ್ವೆಸ್ಟ್ ಮಾಡಿರ್ಬೋದು, ಯಾಕಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಆಗಾಗ ಪ್ರಶ್ನೆಗಳು ಬರ್ತಾ ಇರುತ್ತವೆ. ಸೊ ಹಾಗಾಗಿ ಮೇ ಬಿ ನೀವು ಇನ್ವೆಸ್ಟ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಸೊ ಇನ್ವೆಸ್ಟ್ ಮಾಡಿರೋರು ಯಾವ ಪ್ರೈಸ್ ಅಲ್ಲಿ ಬೈ ಮಾಡಿದ್ರಿ, ಲಾಭದಲ್ಲಿದ್ದೀರಾ ನಷ್ಟದಲ್ಲಿದ್ದೀರಾ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಸೊ ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸ್ ಮಾಡುವಂತ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ, ಸ್ಟಡಿ ಮಾಡಿ. ನಿಮಗೆ ಕಂಪನಿ ಬಗ್ಗೆ ಕಾನ್ಫಿಡೆನ್ಸ್ ಬಂತ, ಈ ಕಂಪನಿ ಮುಂದಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು, ನಮಗೆ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಡಬಹುದು ಅನ್ನೋ ನಂಬಿಕೆ ಇದ್ರೆ ಅಂತ ಸಮಯದಲ್ಲಿ ಮಾತ್ರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಇಲ್ಲ as usual straight away ignore ಮಾಡಬಹುದು. But E V, clean energy, telecommunication ಒಳ್ಳೊಳ್ಳೆ ಬಿಸ್ನೆಸ್ ಸೆಗ್ಮೆಂಟ್ಗಳು, ಹಾಗಾಗಿ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.